ನೋಡಿ, ಘಮ ಘಮ ಚಿಕನ್ ಬಾಳೆಕಾಯಿ ಚಿಕನ್ ರೆಡಿ. ನಾನು ಹೇಳಿದ್ದೆ ನಿಮ್ಗೆ, ಬಾಯಿಗೆ ರುಚಿಗಳು ಬೇಕಂದಾಗ ಏನೋ ಒಂದು ಪ್ರಯೋಗಗಳು ಮಾಡಬೇಕು ಅಂತ. ಇದು ತುಂಬಾ ಚೆನ್ನಾಗಿ ಬಂದಿದೆ, ನೀವು ಕೂಡ ಮಾಡಿ. ಚಿಕನ್ನು ನಾನು ಬಾಳೆಕಾಯಿ ಹೇಳಿದ್ದೇನೆ ತಮಗೆ, ಬಾಳೆಕಾಯಿನ ಕೂಡ ಇದೇ ರೀತಿ ಚಿಕನ್ ಪೀಸ್ಗಳ ಥರ ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಕಪ್ಪಾಗುತ್ತೆ. ಈ ಥರ ಹಾಕಿ ಇದನ್ನ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ. ನಮಸ್ತೆ, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನಾನು ಬಾಳೆಕಾಯಿ ಚಿಕನ್ ಮಾಡ್ತಾಯಿದ್ದೀನಿ. ಎಲ್ಲರೂ ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ, ಇದು ನಾನು ಕೂಡ ಈಗ ಒಂದು ಎರಡು ಮೂರು ವರ್ಷದಿಂದ ಮಾಡ್ತಾಯಿದ್ದೀನಿ. ಬಾಳೆಕಾಯಿ ಸಿಕ್ಕಿದಾಗೆಲ್ಲ ನಾನು ಬಾಳೆಕಾಯಿ ಚಿಕನ್ ಅಂತ ಮಾಡ್ತೀನಿ. ಬಾಳೆಕಾಯಿ ಚಿಕನ್ಗೆ ಬೇಕಾಗಿರೋ ವಸ್ತುಗಳನ್ನ ತೋರಿಸ್ತೀನಿ ಬನ್ನಿ. ಬಾಳೆಕಾಯಿ ಚಿಕನಿಗೆ ಬೇಕಾಗಿರೋದು ಬಾಳೆಕಾಯಿ, ಬೆಳ್ಳುಳ್ಳಿ, ಶುಂಠಿ, ನೀರುಳ್ಳಿ, ಅರಿಶಿಣ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ, ಉಪ್ಪು ರುಚಿಗೆ ತಕ್ಕಷ್ಟು, ಖಾರ ಪುಡಿ, ಅಚ್ಚ ಖಾರ ಪುಡಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಬೋನ್ಲೆಸ್ ಚಿಕನ್. ಬೋನ್ಲೆಸ್ ಚಿಕನ್ ಗೊತ್ತಿರಬೇಕು. ಬೋನ್ಲೆಸ್ ಚಿಕನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಇನ್ನು ಅರಿಶಿನ ಪುಡಿಲಿ ಹಾಕಿ ತೊಳೆದು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಗ್ಯಾಸ್ ಹಚ್ಚಿದ್ದೆ, ಗ್ಯಾಸ್ ಹಚ್ಚಿ ಎಣ್ಣೆ ಕಾಯ್ಕಿಟ್ಟಿದ್ದೀನಿ. ಎಣ್ಣೆ ಕಾಯ್ ಕಾಯ್ದಿದೆ. ಈ ಕಾಯ್ದಿರೋ ಎಣ್ಣೆಗೆ ಈ ಏನು ಹಸಿಮೆಣ್ಸಿನ್ಕಾಯಿ ತೋರಿಸಿದೆ, ಹಸಿಮೆಣ್ಸಿನ್ಕಾಯಿನ ಹೆಚ್ಕೊಂಡಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಲೈಟಾಗಿ ಬೆಂದಿದೆ. ಆ ಬೆಂದಿರೋ ಹಸಿಮೆಣ್ಸಿನ್ಕಾಯಿಗೆ ನೀರುಳ್ಳಿನ ಹೆಚ್ಚಿಟ್ಟಿರೋ ನೀರುಳ್ಳಿನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನೀರುಳ್ಳಿ ಹಾಕಿದ ತಕ್ಷಣವೇ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಬಾಳೆಕಾಯಿ ಚಿಕನ್ ಆಗಿರೋದ್ರಿಂದ ಅರಿಶಿನ ಸ್ವಲ್ಪ ಜಾಸ್ತಿನೇ ಬಳಸ್ಕೊಳ್ತೀನಿ. ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರುಳ್ಳಿ ಬೇಯಲಿ. ನಾನು ಪದೇ ಪದೇ ಹೇಳ್ತೀನಿ, ನಾನು ನೀರುಳ್ಳಿ ಹಾಕಿದ ತಕ್ಷಣ ಉಪ್ಪು ಹಾಕ್ತೀನಿ ಅಂತ. ಈಗ ಕೂಡ ಅದನ್ನೇ ಮಾಡ್ತಾಯಿದ್ದೀನಿ, ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು, ನೀರುಳ್ಳಿ, ಅರಿಶಿನ ಪುಡಿ, ಹಸಿಮೆಣ್ಸಿನ್ಕಾಯಿ ಬೇಯ್ತಾ ಇದೆ. ಇದು ಚಪಾತಿಗೆ ಮತ್ತು ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಗ್ರೇವಿ ಟೈಪಲ್ಲಿ. ಈಗ ಇದಕ್ಕೆ ನೀರುಳ್ಳಿ ಈ ಋತುವಾಗಿ ಬಂದಿದೆ ನೋಡಿ, ಇಷ್ಟು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಬಾಯಿಗೆ ಸಿಗಲಿ ಅಂತ. ಚೂಚೂರು ಲೈಟಾಗಿ ಸಿಗಬೇಕು, ತುಂಬ ಸಿಕ್ಕಿದ್ರೆ ರುಚಿ ಹೋಗುತ್ತೆ ಅದು ಬಾಳೆಕಾಯ್ದು. ಹಾಗಾಗಿ ಈಗ ಇದಕ್ಕೆ ನಾನೇನು ನಿಮಗೆ ಶುಂಠಿ ಬೆಳ್ಳುಳ್ಳಿ ತೋರಿಸಿದ್ದೆ ಪೇಸ್ಟನ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ, ನೀರುಳ್ಳಿಗೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ಮಿಕ್ಸ್ ಮಾಡಿ. ಈ ಥರ ಮಿಕ್ಸ್ ಮಾಡಿದ ತಕ್ಷಣವೇ ಈ ಚಿಕನ್ ಏನು ತೋರಿಸಿದೆ ನಿಮಗೆ ಬೋನ್ಲೆಸ್ ಚಿಕನ್ನ, ಇದನ್ನು ಅರಿಶಿನ ಪುಡಿ ಹಾಕಿ ತೊಳೆದಿದ್ದೀನಿ, ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಮೂಳೆ ಇದ್ದರೆ ಬಾಳೆಕಾಯಿಗೆ ಚೆನ್ನಾಗಿರಲ್ಲ ಅಂತೇಳಿ ಬೋನ್ಲೆಸ್ ಚಿಕನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಬಾಳೆಕಾಯಿನ ಚಿಕನ್ ಎರಡೂ ಗೊತ್ತಾಗಲ್ಲ, ಅದಕ್ಕೋಸ್ಕರ ಬೋನ್ಲೆಸ್ಸೇ ತಗೊಳ್ಳೋದು. ಇದು ಬಾಳೆಕಾಯಿ ಪೀಸ್ ತಿಂತಾ ಇದ್ದೀನಿ, ಚಿಕನ್ ಪೀಸ್ ತಿಂತೀನಿ ಅಂತ ಕನ್ಫ್ಯೂಸ್ಗೋಸ್ಕರ ನಾವು ಚಿಕನ್ ಜೊತೆಗೆ ಚಿಕನ್ ಎಷ್ಟು ಪ್ರಮಾಣದಲ್ಲಿ ಕಟ್ ಮಾಡಿರ್ತೀವೋ ಬಾಳೆಕಾಯಿ ಕೂಡ ಅಷ್ಟೇ ದಪ್ಪವಾಗಿ ಕಟ್ ಮಾಡ್ಕೊಂಡಿರ್ತೀವಿ.
ಈಗ ಒಂದು ಐದು ನಿಮಿಷ ಇದನ್ನು ಎಣ್ಣೆಯಲ್ಲೇ ಬೇಯಿಸೋಣ. ಇದು ಕೂಡ ಯಾವುದೇ ನೀರು ಬಳಸಲ್ಲ. ಚಿಕನ್ಗೆ ಮತ್ತು ಬಾಳೆಕಾಯಿಗೆ ಕಾಂಬಿನೇಷನ್ ಆಗಬೇಕು ಅಂತಲೇ ನೀರು ಬಳಸಲ್ಲ. ಇದು ಚಪಾತಿ ಜೊತೆಗೆ ದೋಸೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ಮಾಡಿ ನನಗೆ ತಿಳಿಸಿ. ಒಂದು ಐದು ನಿಮಿಷ ಬೇಯಲಿ. ಇವಾಗ ಚಿಕನ್ನು ಐದು ನಿಮಿಷ ಬೆಂದಿದೆ ನೋಡಿ. ಈ ರೀತಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಈಗ ಎಣ್ಣೆ ಬಿಟ್ಟಿರೋದಕ್ಕೆ ಸ್ವಲ್ಪ ಈ ರೀತಿ ಕೈ ಆಡಿಸಿ. ಈಗ ಬಾಳೆಕಾಯಿ ನಿಮಗೆ ಏನು ಹೇಳಿದೆ, ಇದು ಅರ್ಧ ಪರ್ಸೆಂಟ್ ಬೆಂದಾಗಿದೆ ಆಲ್ರೆಡಿ ಚಿಕನ್ನು. ನಾನು ಬಾಳೆಕಾಯಿ ಹೇಳಿದ್ದೇನೆ ತಮಗೆ, ಬಾಳೆಕಾಯಿನ ಕೂಡ ಇದೇ ರೀತಿ ಚಿಕನ್ ಪೀಸ್ಗಳ ಥರ ಕಟ್ ಮಾಡಿ ನೀರಿಗೆ ಹಾಕಿ ಇಟ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಕಪ್ಪಾಗುತ್ತೆ. ಈ ಥರ ಹಾಕಿ ಈಗ ಏನು ಉಪ್ಪು ಮತ್ತು ಖಾರ ಪುಡಿ ಕಮ್ಮಿ ಕಮ್ಮಿ ಹಾಕಿದ್ನಲ್ವಾ, ಅದನ್ನು ಫುಲ್ ಹಾಕಿ ಕ್ಲಿಯರ್ ಮಾಡ್ತೀನಿ ನೋಡಿ. ಖಾರ ಎಷ್ಟು ಬೇಕಷ್ಟು ನೋಡಿ ತಗೊಳ್ಳಿ. ನಾವು ಸ್ವಲ್ಪ ಖಾರ ತಿನ್ನೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಹಾಕೊಂಡಿದ್ದೀನಿ. ಚಕ್ಕೆ ಲವಂಗ ಪುಡಿ ಎರಡು ಚಿಕ್ಕ ಸ್ಪೂನಲ್ಲಿ ಹಾಕಿದ್ದೀನಿ. ನಾನು ಏನು ಬ್ಯಾಲೆನ್ಸ್ ಇಟ್ಟಿದ್ದೆ ಉಪ್ಪು, ಆ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸಾಕು ಉಪ್ಪು ಅಷ್ಟೇ, ಅಡುಗೆಗೆ ಪೂರ್ತಿಗೆ ಅಷ್ಟೇ ಉಪ್ಪು ಸಾಕು. ಇವಾಗ ಇದನ್ನು ಇನ್ನು ಐದು ನಿಮಿಷ ಮುಚ್ಚುತ್ತೀನಿ. ಈಗ ಬಾಳೆಕಾಯಿ ಕೂಡ ಚಿಕನ್ ಇದರಲ್ಲೇ ಬೇಯಬೇಕಲ್ವ, ಬಾಳೆಕಾಯಿ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಬಾಳೆಕಾಯಿನ ಚಿಕನ್ ಬೆಂದ ಅರ್ಧ ಭಾಗ ಬೆಂದ ನಂತರ ಹಾಕೊಳ್ತಾ ಇದ್ದೀನಿ. ಈಗ ಮುಚ್ಚುತ್ತಾ ಇದ್ದೀನಿ, ಇನ್ನೊಂದು ಐದು ನಿಮಿಷ ಬೇಯಲಿ. ಬಾಳೆಕಾಯಿ ಮತ್ತು ಚಿಕನ್ನು ಐದು ನಿಮಿಷ ಬೆಂದಿದೆ, ಎಣ್ಣೆ ಬಿಟ್ಟಿದೆ, ಎರಡೂ ಕೂಡ ಬೆಂದಿದೆ. ಈ ಥರ ನೋಡಿ ಕಲರ್ಫುಲ್ಲಾಗಿ ಕಾಣಿಸ್ತದೆ. ಎಣ್ಣೆ ಬಿಟ್ಟಿದೆ ಅಂದರೆ ಬೆಂದಿದೆ ಅಂತ ಅರ್ಥ, ಬೆಂದಿದೆ. ಈಗ ಇದಕ್ಕೆ ಏನು ನಾನು ನಿಮಗೆ ಹೇಳಿದ್ನಲ್ವ, ಗರಂ ಮಸಾಲ ತಗೊಂಡಿದ್ನಲ್ವ, ಗರಂ ಮಸಾಲ ಸ್ವಲ್ಪ ನಾನು ಇಬ್ಬರಿಗೋಸ್ಕರ ಮಾಡ್ತಾಯಿದ್ದೀನಿ, ಹಾಗಾಗಿ ಕಾಲು ಕೆ ಜಿ ಚಿಕನ್ ತಗೊಂಡಿದ್ದೀನಿ. ತುಂಬ ಜನ ಇರೋರು ಅದು ಕ್ವಾಂಟಿಟಿ ನೋಡಿಕೊಂಡು ಬಾಳೆಕಾಯಿಗಳನ್ನ ಹೆಚ್ಚಿಸ್ಕೋಬೋದು, ಚಿಕನ್ ಕೂಡ ಹೆಚ್ಚಿಸ್ಕೋಬೋದು. ಇದು ಚಿಕನ್ ಮಸಾಲ. ಇದು ಏನು ವಸ್ತುಗಳನ್ನ ಹಾಕ್ತಾರೆ ಅದನ್ನು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಇನ್ನೂ ಜಾಸ್ತಿ ಜನಕ್ಕೆ ಬರುತ್ತೆ. ಚಿಕನು ಬಾಳೆಕಾಯಿ ಕೂಡ ಜಾಸ್ತಿ ತಗೊಳ್ಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಇದನ್ನ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿ ಈ ಥರ ಮುಚ್ಚಿದ್ದೀನಿ. ಇದನ್ನು ಈ ಏನು ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಹಾಕಿದ ಮೇಲೆ, ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನಾನು ಜಾಸ್ತಿ ಹೊತ್ತು ಬೇಯಿಸಲ್ಲ, ಗ್ಯಾಸ್ನ ಆಫ್ ಮಾಡ್ತೀನಿ. ಆಫ್ ಮಾಡಿ ಈ ಹವೆಲಿ ಎರಡು ನಿಮಿಷ ಇದನ್ನು ಹಿಂಗೆ ಬಿಡ್ತೀನಿ. ಎರಡು ನಿಮಿಷ ಬಿಟ್ಟ ಮೇಲೆ ಬಳಸ್ಕೊಳ್ಬೋದು, ಅದು ರುಚಿ ಎಲ್ಲ ಅಂಟ್ಕೊಳ್ತೆ ಅನ್ನೋ ಕಾರಣಕ್ಕೆ. ಮತ್ತು ಇದನ್ನೆಲ್ಲ ಗರಂ ಮಸಾಲ ಹಾಕಿರೋದು ಮಸಾಲ ವಾಸನೆ, ಕೊತ್ತಂಬರಿ ಸೊಪ್ಪು ವಾಸನೆ ಹೋಗುತ್ತೆ ಅಂತ ನಾನು ಹೆಚ್ಚಿಗೆ ಬೇಯಿಸಲ್ಲ. ಹಾಕಿ ಗರಂ ಮಸಾಲ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿ ಈ ರೀತಿ ಹವೆಲಿ ಬಿಡ್ತೀನಿ. ಈಗ ಎರಡು ನಿಮಿಷ ಹೋಗಲಿ. ನೋಡಿ, ಘಮ ಘಮ ಚಿಕನ್ ಬಾಳೆಕಾಯಿ ಚಿಕನ್ ರೆಡಿ.
Ready to eat chicken chapati ಇಲ್ಲ ದೋಸೆಗೆ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಾಡಿ ಹೆಂಗಿದೆ ನನಗೆ ತಿಳಿಸಿ. ನೋಡಿ, ಇದರಲ್ಲಿ ಚಿಕನ್ ಪೀಸ್ ಯಾವುದು, ಬಾಳೆಕಾಯಿ ಪೀಸ್ ಯಾವುದು ಎರಡೂ ಗೊತ್ತಾಗ್ತಿಲ್ಲ. ಎಲ್ಲ ಎರಡು ಎಲ್ಲ ಒಂದೇ ಸಮ ಇದೆ. ಚಿಕನ್ ಅಂತ ಬಾಯಿಗೆ ಹಾಕೊಂಡ್ರೆ ಬಾಳೆಕಾಯಿ ಆಗಿರುತ್ತೆ, ಬಾಳೆಕಾಯಿ ಅಂತ ಬಾಯಿಗೆ ಹಾಕೊಂಡ್ರೆ ಚಿಕನ್ ಆಗಿರ್ತದೆ. ಅದಕ್ಕೆ ಬಾಳೆಕಾಯಿ ಚಿಕನ್ ಅಂತ ಮಾಡಿರೋದು. ನೀವು ಒಂದ್ಸತಿ ನೋಡಿ. ಎಲ್ಲದೂ ಒಂದೊಂದು ಹೊಸ ಥರ ಕಲಿತಾ ಇದ್ದರೆ, ಹೊಸ ಹೊಸ ರುಚಿ ಕೊಡ್ತಾ ಇದ್ರೆ ಮನೇಲಿ ಕೂಡ ಖುಷಿ ಪಟ್ಟು ತಿಂತಾರಲ್ವಾ. ಮಕ್ಕಳಾಗಲಿ, ಗಂಡ ಆಗಲಿ, ಬಂದವರಾಗಲಿ, ಪ್ರತಿಯೊಬ್ಬರು ಒಂದೇ ಥರ ಚಿಕನ್ ತಿಂದು ತಿಂದು ಬೇಜಾರಾಗಿರುತ್ತೆ. ಆಗ ಈ ಥರ ಬೇರೆ ಬೇರೆ ಥರ ಚಿಕನ್ ಮಾಡ್ತಾಯಿದ್ರೆ ಖುಷಿ ಅನಿಸುತ್ತೆ. ಬನ್ನಿ ತಿಂದ್ಬಿಟ್ಟು ರುಚಿ ನೋಡಿ ಹೆಂಗಿದೆ ಹೇಳೋಣ. ದೋಸೆ ಜೊತೆ ಬಾಳೆಕಾಯಿ ಚಿಕನ್ ರೆಡಿಯಾಗಿದೆ. ಆಮೇಲೆ ಇದನ್ನು ಬೆಳಿಗ್ಗೆ ಹೊತ್ತೇ ಮಾಡಬೇಕು ಅಂತೇನಿಲ್ಲ, ರಾತ್ರಿ ಹೊತ್ತು ಕೂಡ ದೋಸೆ ಚಪಾತಿ ಮಾಡ್ತೀವಿ, ಅವಾಗಾದ್ರೂ ಆಗುತ್ತೆ, ಇಲ್ಲ ಬೆಳಿಗ್ಗೆ ತಿಂಡಿಗಾದ್ರೂ ಆಗುತ್ತೆ. ಎರಡಕ್ಕೂ ಅದಕ್ಕೆ ಬೇಕು ಇದಕ್ಕೆ ಬೇಕು ಅಂತ ಏನಿಲ್ಲ, ಎರಡು ಕಡೆಗೂ ತಿನ್ಕೋಬೋದು. ಬೆಳಿಗ್ಗೆ ತಿನ್ಬೋದು, ಮಧ್ಯಾಹ್ನ ತಿನ್ಬೋದು, ಸಂಜೆ ತಿನ್ಬೋದು. ಬಿಸಿ ಬಿಸಿ ಬಾಳೆಕಾಯಿ ಚಿಕನ್ ರೆಡಿಯಾಗಿದೆ. ನಿಮಗೇನಾದರೂ ತಿನ್ಬೇಕನ್ಸುತ್ತೆ ನಮ್ಮ ಮನೆಗೆ ಬನ್ನಿ, ನಾನು ದಯವಿಟ್ಟು ಮಾಡ್ಕೊಡ್ತೀನಿ. ಇವಾಗ ತಿಂದು ರುಚಿ ನೋಡೋಣ ಬನ್ನಿ. ಬಾಳೆಕಾಯಿ ಚಿಕನ್ ರೆಡಿಯಾಗಿದೆ. ಮೊದಲನೇ ತುತ್ತು ದೇವರಿಗೆ, ಎರಡನೇ ತುತ್ತು ನಮಗೆ. ನಾನು ಹೇಳಿದ್ದೆ ನಿಮಗೆ, ಬಾಯಿಗೆ ರುಚಿಗಳು ಬೇಕಂದಾಗ ಏನೋ ಒಂದು ಪ್ರಯೋಗಗಳು ಮಾಡಬೇಕು ಅಂತ. ಇದು ತುಂಬಾ ಚೆನ್ನಾಗಿ ಬಂದಿದೆ, ನೀವು ಕೂಡ ಮಾಡಿ ನೋಡಿ. ಇದು ಬಾಳೆಕಾಯಿ ಎಷ್ಟು ಚೆನ್ನಾಗಿ ಬೆಂದಿದೆ, ಅದು ಇದು ಚಿಕನ್ನು, ಇದು ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಹಾಂ, ಎರಡು ಕೂಡ ಬೆಂದಿದೆ. ಎರಡು ಈಕ್ವಲಾಗಿ ಬೇಯಬೇಕು ಅಂತಂದರೆ ಒಂದು ಲೇಟಾಗಿ ಒಂದು ಫಸ್ಟ್ಗೆ ಹಾಕೋದು. ಈಗ ನಾನು ಚಿಕನ್ ತಿಂದಿದ್ದೆ, ಈಗ ಬಾಳೆಕಾಯಲ್ಲಿ ತಿಂತಾಯಿದ್ದೀನಿ ನೋಡಿ. ನಾನು ಹೇಳಿದೆ ಬಾಳೆಕಾಯಿ ಯಾವುದು ಚಿಕನ್ ಯಾವುದು ಗೊತ್ತಾಗದೇ ಇರೋ ರೀತಿ ಮಾಡೋ ಬಾಳೆಕಾಯಿ ಚಿಕನ್ ಇದು ಅಂತ. ನಿಮ್ಮನೇಲಿ ಕೂಡ ಮಾಡಿ. ಕೆಲವ್ರ ಮನೇಲಿ ಮಾಡಿರ್ತಾರೆ, ಕೆಲವ್ರ ಮನೇಲಿ ಮಾಡಿರಲ್ಲ. ನಾನು ಹುಟ್ಟಿ ಬೆಳೆದು ಚಿಕ್ಕಮಗಳೂರು, ಅಲ್ಲಿ ಬಾಳೆಕಾಯಿ ಇವೆಲ್ಲ ಸರ್ವೇ ಸಾಮಾನ್ಯ. ಅಲ್ಲಿ ನಾನು ಮಾಡಿ ತಿಂದಿರೋದನ್ನು ಇಲ್ಲಿ ನಾನು ಮಾಡ್ತಾಯಿದ್ದೀನಿ ನಿಮ್ಗಳಿಗೋಸ್ಕರ. ನೀವು ಕೂಡ ಮಾಡಿ. ಅಮ್ಮನ ಕರ ಈ ರುಚಿನ ನೋಡಿ ಇಷ್ಟು ದಿನ ಪ್ರೋತ್ಸಾಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ನಾಳೆ ಇನ್ನೊಂದು ಅಡುಗೆ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಧನ್ಯವಾದಗಳು.